ಹೌದಪ್ಪ, ಈಗ 17A ಪ್ರಕಾರ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದಾರೆ. 3 ತಿಂಗಳು ವರದಿ ಕೊಟ್ಟಿದ್ದಾರೆ ಸ್ಪೆಷಲ್ ಕೋರ್ಟು. ಅದ್ರ ಪ್ರಕಾರ FIR register ಮಾಡ್ಕೊಂಡು ತನಿಖೆ ಮಾಡ್ತಾರೆ. ಹಾಂ, ಈಗ ಈ ನಿರ್ಮಲಾ ಸೀತಾರಾಮನ್ ಮೇಲೆ FIR ಹಾಕೋರು.
ಈಗ ಲೇಟೆಸ್ಟ್
ಜನಪ್ರತಿನಿಧಿಗಳ ನ್ಯಾಯಾಲಯ ನಿರ್ಮಲಾ ಸೀತಾರಾಮನ್ ಯಾರವರು?
ಎಲೆಕ್ಷನ್
Finance minister.
ಹಾಂ,
ಕೇಂದ್ರ ಹಣಕಾಸು ಸಚಿವರು.
ಮತ್ತು ಅವ್ರ ಮೇಲೂ FIR ಹಾಕೋರು.
ಚುನಾವಣಾ ಬಾಂಡ್ ಮೂಲಕ ಹಣ ಸಂಗ್ರಹ ಮಾಡೋದ್ರ ಕುರಿತು
ಹಾಂ, ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡ್ತಿದ್ರಲ್ಲ, ಅದ್ರ ಮೇಲೂ FIR ಹಾಕೋರು
ಖಾಸಗಿ ದೂರ ಹಾಕಿದ್ರು. ಈಗ
ಇವತ್ತು.
ಅದೇ ಈಗ ಬಿಜೆಪಿ ಅವರು ಅವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ ಅಂತ, ಬಿಜೆಪಿ ಅವರೇ ಅವರವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ.
ಹಾಂ, ಈಗ FIR ಆದಮೇಲೆ ಅವರು ಕೊಡಬೇಕಲ್ವ ರಾಜೀನಾಮೆನ? ಅವ್ರಿಗೆ ಕೇಳಲಿ, ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ?
ಬೆಳಿಗ್ಗೆ ನಾನು ಹೇಳಿದ್ದೆ ಇದನ್ನು ನಿಮಗೆ, ಬೆಳಿಗ್ಗೆ ಈ ವಿಷಯನ ಹೇಳಿದ್ದೆ ನಿಮಗೆ.
ಅದನ್ನೇ ಕೇಳ್ತಾರ, ಅದನ್ನೇ ಕೇಳ್ತಾರ ಅಂತ, ಅದನ್ನೇ ಕೇಳ್ತಾರ,
ಹಾಂ,
ಈಗ
ಅದು ಕೇಳ್ಬೇಕಾ ಅಂತ
ಈಗ
ಬಿಜೆಪಿಯವರು
ನನ್ನ ಕೇಸ್ನಲ್ಲಿ, ನಮ್ಮ ಕೇಸ್ನಲ್ಲಿ ಲೋಯರ್ ಕೋರ್ಟ್ನವರು ತೀರ್ಮಾನ ತಗೊಂಡಿದ್ದಾರೆ, ಸ್ಪೆಷಲ್ ಕೋರ್ಟ್ನವರು. ಈ ರಾಷ್ಟ್ರಪತಿ ಅಲ್ಲ, ಇವರು ರಾಜ್ಯಪಾಲರು 17Aನಲ್ಲಿ ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಕೆಳಗಡೆ ಇಲ್ಲಿ ಕಂಪ್ಲೇಂಟ್ ಹಾಕಿದ್ರಲ್ಲ, ಅವರು 3 ತಿಂಗಳಲ್ಲಿ
ರಿಪೋರ್ಟ್ ಕೊಡು,
ವರದಿ.
ರಿಪೋರ್ಟ್ ಕೊಡಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ.
ಎಂಕ್ವೈರಿ.
ಇವತ್ತು ನಾಳೆ ಏನೋ siddaramaiah ಇಳಿತಾರೆ ಅಂತಾರೆ. ನೀವು ನೋಡಿದ್ರೆ 9 ತಾಸು ಕೆಡಿಪಿ ಮಾಡ್ತಾ ಇದ್ದೀರಿ.
ಹಾಂ,
ಬಿಜೆಪಿ ಇವತ್ತನೋ ನಾಳೆನೋ siddaramaiah ಇಳಿದ್ಬಿಡ್ತಾರೆ ಅಂತ ಹೇಳ್ತಾರೆ ಹೊರಗಡೆ. ನೀವು ನೋಡಿದ್ರೆ 9 ತಾಸು ಕೆಡಿಪಿ ಮಾಡ್ತಾ ಇದ್ದೀರಿ.
ಏನಂತ? ಹಾಂ
ನಿರಂತರವಾಗಿ 9 ಗಂಟೆಯಿಂದಲೂ ಕೂಡ ನೀವು ಕೆಡಿಪಿ ಇಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ.
ಹಾಂ,
ಹೊರಗಡೆ ಬಿಜೆಪಿ ಹೇಳ್ತಾ ಇದ್ದಾರೆ siddaramaiah ಇಳಿದು ಹೋಗ್ತಾರೆ ಇವತ್ತು ನಾಳೆನೋ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ.
ಈಗ ಮೊದಲು ಕುಮಾರಸ್ವಾಮಿನ ಇವ್ರ ಮೇಲೆ ರಾಜೀನಾಮೆ ಕೊಡಿಸ್ಲಿ, ಆಮೇಲೆ ನೋಡೋಣ.
ಯಾಕೆಂದ್ರೆ ಒಂದು
ಕುಮಾರಸ್ವಾಮಿ ಅವರು ಲೋಕಾಯುಕ್ತರ ಮುಂದೆ ಹೋಗಿದ್ದಾರೆ ಸರ್.
ಇದರಿಂದ ಇವರು ಕೊಡಬೇಕು.
ಇವತ್ತು ಲೋಕಾಯುಕ್ತರ ಮುಂದೆ ಹೋಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇವತ್ತು ಕುಮಾರಸ್ವಾಮಿ ಅವರು.
ಹಾಂ, ಏನಂತ?
ಅದೇ ಅವ್ರದ್ದು ತನಿಖೆ ಇತ್ತಲ್ಲ ಸರ್, ಬಾಕಿ ಇತ್ತಲ್ಲ
ಅವ್ರದ್ದು ತನಿಖೆ ಇದೆಯಲ್ಲ,
ಹಾಂ,
ಯಡಿಯೂರಪ್ಪ ಅವರು ಮತ್ತೆ ಕುಮಾರಸ್ವಾಮಿ ಇತ್ತಲ್ಲ, ಎಲ್ಲ ಇವತ್ತು ಹೋಗಿದ್ದಾರೆ ಅವರು, ಲೋಕಾಯುಕ್ತರಿಗೆ ಹೋಗಿದ್ದಾರೆ.
ಮತ್ತು ಅವ್ರು ರಾಜೀನಾಮೆ ಕೊಡಬೇಕಲ್ವಾ? ನೀವು ನಿಮ್ಮ ಪ್ರಕಾರ ಕೊಡಬೇಕಾ ಬೇಡ?
ಅವ್ರು ಒತ್ತಾಯ ಮಾಡ್ತಾ ಇರೋ ಪ್ರಕಾರ ಇದನ್ನು ಕೊಡ್ಬೇಕು.
ಈಗ ಮೊದಲು ಅವ್ರ ಕೈಲಿ ಕೊಡಿಸ್ಲಿ. ಈಗ ಮೋದಿಯವರು ಕೊಡಬೇಕಾಗತ್ತೆ, ಚುನಾವಣಾ ಬಾಂಡ್ ಮೂಲಕ ಮೋದಿಯವರು ಕೊಡಬೇಕಾಗತ್ತೆ.
ಚುನಾವಣಾ ಬಾಂಡ್ದು.
ಹ್ಞೂ, ಚುನಾವಣಾ ಬಾಂಡ್ ಕೇಸ್ ಯಾಕೆ, ಚುನಾವಣಾ ಬಾಂಡಿನೆಲ್ಲ ದುರುಪಯೋಗ ಮಾಡ್ಕೊಂಡಿದ್ದಾರಲ್ಲ, ಸುಲಿಗೆ ಮಾಡಿದಾರಲ್ಲ, ಮೋದಿಯವರು ಕೊಡಬೇಕು, ನಿರ್ಮಲಾ ಸೀತಾರಾಮನ್ ಕೊಡಬೇಕು, ಕುಮಾರಸ್ವಾಮಿ ಅವರು ಜಾಮೀನು ಮೇಲಿದ್ದಾರೆ, ಅವರು ಕೊಡಬೇಕು.
ಬಟ್ ನಿಮ್ಗೆ 9 ಗಂಟೆ ಸಭೆಗೆ ನಮ್ಗೆ ಕೊಡ್ಲಿಲ್ಲ ಸರ್, ನೋಡಕ್ಕೂ ಬಿಡ್ಲಿಲ್ಲ ಇವತ್ತು ನಮ್ಮನ್ನ.
ಹಾಂ, ಇಲ್ಲ ಇಲ್ಲ, ಯಾವಾಗಲೂ ಪ್ರೆಸ್ನವ್ರು ಇಟ್ಕೊಂಡು ರಿವ್ಯೂ ಮಾಡಲ್ಲ.
ತುಂಬಾ ಚೆಂದ ಇರ್ತಾ ಇದೆ ಸರ್, ತುಂಬಾ ಚೆನ್ನಾಗಿರ್ತಾ ಇತ್ತು.
ಹಾಂ,
ಮೊದಲೆಲ್ಲ ಚೆನ್ನಾಗಿರ್ತಾ ಇತ್ತು, ಕೇಳ್ತಾರ ಕೂರ್ತಾ ಇದ್ದೋ ನಾವು ಯಾವ ರೀತಿ ಆಗ್ತಿದೆ ಅಂತೇಳಿ. ಬಟ್ ಇವತ್ತು ಬಿಟ್ಟಿಲ್ಲ ನಮ್ಮನ್ನ.
Thank you.